ದಿಢೀರಂತ ಈ ಸಿನಿಮಾ ಅನೌನ್ಸ್ ಆಗ್ತಾ ಇರೋದು ಯಾಕೆ? ಹಾಗಾದ್ರೆ ದಾನಯ್ಯ ಅವರ ಜೊತೆಗೆ ಯಾವಾಗ ಸಿನಿಮಾವನ್ನ ಮಾಡ್ತಾರೆ ಅಂತ ಕೇಳಿದ್ರೆ, ಇಲ್ಲ, ಇವೆಲ್ಲ ಸುಳ್ಳು, ನಾವು ದರ್ಶನ್ ಅವರ ಜೊತೆಗೆ ಸಿನಿಮಾವನ್ನ ಮಾಡ್ತೇವೆ ಅಂತ ಹೇಳಿದ್ದರಿಂದಾಗಿ ಪ್ರೇಮ್ ಅವರ ಜೊತೆಗೆ ದರ್ಶನ್ ಅವರು ಆಂಜನೇಯ ಅನ್ನುವ ಸಿನಿಮಾವನ್ನ ಮಾಡ್ತಾರೆ ಎನ್ನುವ ಮಾತುಗಳು ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಡೆವಿಲ್ ಸಿನಿಮಾದ ಬಳಿಕ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ರಕ್ಷಿತಾ ಪ್ರೇಮ್ ಅವರ ಜೊತೆಗೆ ಸಿನಿಮಾವನ್ನ ಮಾಡ್ತಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ KVN ಸಂಸ್ಥೆಯ ಪಾಡೇನು, ಏನಾಗುತ್ತೆ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಒಂದಿಷ್ಟು ನಿರ್ಮಾಪಕರಿಗೆ ದರ್ಶನ್ ಹಣವನ್ನ ಹಿಂತಿರುಗಿಸಿದ್ರು. ಮುಂದಿನ ದಿನಗಳಲ್ಲಿ ಸಿನಿಮಾವನ್ನ ಮಾಡೋಣ, ಪ್ರಸ್ತುತ ಸಾಧ್ಯವಾಗ್ತಾ ಇಲ್ಲ ಅಂತ. ಹೀಗಾಗಿ KVN ಸಂಸ್ಥೆಯು ಕೂಡ ದರ್ಶನ್ ಅವರು ಹಣವನ್ನ ಹಿಂತಿರುಗಿಸಿದ್ದಾರೆ. ಸದ್ಯಕ್ಕೆ ಇವರ ಮಧ್ಯೆ ಯಾವುದೇ ಸಿನಿಮಾ ಆಗಲ್ಲ ಅನ್ನುವ ಮಾತುಗಳು ಕೇಳಿ ಬಂದಿತ್ತು. ಆದರೆ ಇದಕ್ಕೆ KVN ಸಂಸ್ಥೆ ಇಲ್ಲ, ಇವೆಲ್ಲ ಸುಳ್ಳು ಸುದ್ದಿ ಅಂತ ಹೇಳಿತ್ತು. ಇದೀಗ ಗಾಂಧಿನಗರದಿಂದ ಮತ್ತೊಂದು ಮಾತುಗಳು ಕೇಳಿ ಬರ್ತಾ ಇದೆ. ಅದು ನಟ ದರ್ಶನ್ ಅವರು ಡೆವಿಲ್ ಸಿನಿಮಾದ ಬಳಿಕ ಮತ್ತೊಂದು ಸಿನಿಮಾವನ್ನ ಮಾಡ್ತಾರೆ. ಇದಕ್ಕೆ ರಕ್ಷಿತಾ ಪ್ರೇಮ್ ಅವರೇ ಬಂಡವಾಳವನ್ನ ಹೂಡಲಿದ್ದಾರೆ, ಇದಕ್ಕೆ ಪ್ರೇಮ್ ಅವರೇ ಆಕ್ಷನ್ ಕಟ್ ಹೇಳಲಿದ್ದಾರೆ ಅಂತ. ಹಾಗಾದ್ರೆ ದಿಢೀರಂತ ಈ ಸಿನಿಮಾ ಅನೌನ್ಸ್ ಆಗ್ತಾ ಇರೋದು ಯಾಕೆ? ಹೀಗೆ ಬಹುದೊಡ್ಡ ಪ್ರಶ್ನಾರ್ಥಕವೊಂದು ಕಾಡ್ತಾ ಇದೆ. ಅದಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತೆ ದರ್ಶನ್ ಅವರ ಡೆವಿಲ್ ಸಿನಿಮಾದ ಬಳಿಕ ಅವರು ತೆಲುಗು ನಿರ್ಮಾಪಕ ದಾನಯ್ಯ ಅವರ ಜೊತೆಗೆ ಸಿನಿಮಾವನ್ನ ಮಾಡಬೇಕಾಗಿತ್ತು. ಆದ್ರೆ ಇದು ಕಾರಣಾಂತರಗಳಿಂದ ಮುಂದಕ್ಕೆ ಹೋಗಿದೆ. ಹೀಗಾಗಿ ಅಲ್ಲೊಂದು ಸ್ಲಾಟ್ ಉಳಿದಿದೆ. ಅಕ್ಟೋಬರ್ನಲ್ಲಿ ಈ ಸಿನಿಮಾ ಸೆಟ್ಟಿರಬೇಕಾಗಿತ್ತು. ಹೀಗಾಗಿ ಈ ಅಕ್ಟೋಬರ್ ತಿಂಗಳಲ್ಲಿ ದರ್ಶನ್ ಅವರ ಜೊತೆಗೆ ರಕ್ಷಿತಾ ಪ್ರೇಮ್ ಅವರು ಪ್ರೇಮ್ ನಿರ್ದೇಶನದಲ್ಲಿ ಸಿನಿಮಾವನ್ನ ಅನೌನ್ಸ್ ಮಾಡಲಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ದಾನಯ್ಯ ಅವರ ಜೊತೆಗೆ ಯಾವಾಗ ಸಿನಿಮಾವನ್ನ ಮಾಡ್ತಾರೆ ಅಂತ ಕೇಳಿದ್ರೆ ಅವರ ದಿನಾಂಕ ಮುಂದೂಡಿದೆ. ಅವರು ಫೆಬ್ರವರಿಯಲ್ಲಿ ಸಿನಿಮಾವನ್ನ ಅನೌನ್ಸ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ದಾನಯ್ಯ ಅವರ ಆ ಸಮಯ ಏನಿದೆ ಅಕ್ಟೋಬರ್ನಲ್ಲಿ, ಈ ಒಂದು ಸಮಯದಲ್ಲಿ ರಕ್ಷಿತಾ ಪ್ರೇಮ್ ಅವರ ಜೊತೆಗೆ ದರ್ಶನ್ ಅವರು ಸಿನಿಮಾವನ್ನ ಮಾಡ್ತಾರೆ ಅನ್ನುವ ಮಾತುಗಳು ಗಾಂಧಿನಗರದಲ್ಲಿ ಹರಿದಾಡ್ತಾ ಇರೋದು. ಹಾಗಾದ್ರೆ KVN ಸಂಸ್ಥೆಯ ಪಾಡೇನು? ಯಾಕಂತ ಹೇಳಿದ್ರೆ ಈ ಹಿಂದೆ ದರ್ಶನ್ ಪ್ರೇಮ್, ರಕ್ಷಿತಾ ಪ್ರೇಮ್ ಜೊತೆಗೆ KVN ಸಂಸ್ಥೆಯ ನಿರ್ಮಾಪಕರು ಒಂದೆಡೆ ಸೇರಿ ಸಿನಿಮಾವನ್ನ ಮಾಡೋದಾಗಿ ಅನೌನ್ಸ್ ಕೂಡ ಮಾಡಿದ್ರು. ಹೀಗಾಗಿ ಇವರ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರುತ್ತಾ ಅಥವಾ ಇದೇ ಕತೆಗೆ ರಕ್ಷಿತಾ ಪ್ರೇಮ್ ಅವರೀಗ ಬಂಡವಾಳವನ್ನ ಹೂಡಲಿದ್ದಾರಾ? ಈ ರೀತಿಯ ಪ್ರಶ್ನಾರ್ಥಕ ಕಾಡ್ತಾ ಇದೆ. ಆದ್ರೆ ಅಂದು KVN ಸಂಸ್ಥೆ ಹೇಳಿದ ಪ್ರಕಾರ ಇಲ್ಲ, ಇವೆಲ್ಲ ಸುಳ್ಳು, ನಾವು ದರ್ಶನ್ ಅವರ ಜೊತೆಗೆ ಸಿನಿಮಾವನ್ನ ಮಾಡ್ತೀವಿ ಅಂತ ಹೇಳಿದ್ದರಿಂದಾಗಿ ಮುಂದಿನ ದಿನಗಳಲ್ಲಿ KVN ಸಂಸ್ಥೆಯ ಜೊತೆಗೆ ದರ್ಶನ್ ಅವರು ಸಿನಿಮಾವನ್ನ ಮಾಡಬಹುದಾ?
ಪ್ರಸ್ತುತ ಈ ಕಥೆನೇ ಬೇರೆನಾ? ಯಾಕಂತ ಹೇಳಿದ್ರೆ ಈ ಹಿಂದೆ ಪ್ರೇಮ್ ಅವರ ಜೊತೆಗೆ ದರ್ಶನ್ ಅವರು ಆಂಜನೇಯ ಅನ್ನುವ ಸಿನಿಮಾವನ್ನ ಮಾಡ್ತಾರೆ ಎನ್ನುವ ಮಾತುಗಳು ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಅದಾದ ಬಳಿಕ ಆ ಸಿನಿಮಾ ಸೆಟ್ಟೇರ್ಲೇ ಇಲ್ಲ. ಹೀಗಾಗಿ ಮತ್ತೊಂದು ಕತೆ ದರ್ಶನ್ ಹಾಗೆ ಪ್ರೇಮ್ ಕಾಂಬಿನೇಷನ್ ನಲ್ಲಿ ಬರುತ್ತಾ? ಇದಕ್ಕೆ ರಕ್ಷಿತ್ ಅವರು ನಿರ್ಮಾಪಕರ ಪ್ರಶ್ನಾರ್ಥಕ. ಯಾಕಂತ ಹೇಳಿದ್ರೆ ಈ ಎಲ್ಲ ಕೂಡ ಅಧಿಕೃತ ಮಾಹಿತಿಯಲ್ಲ, ಗಾಂಧಿನಗರದಲ್ಲಿ ಹರಿದಾಡ್ತಾ ಇರುವಂತಹ ಗಾಸಿಪ್ಪುಗಳು. ಅದೆಷ್ಟೋ ಗಾಸಿಪ್ಗಳು ನಿಜ ಕೂಡ ಆಗಿದೆ. ಹೀಗಾಗಿ ದರ್ಶನ್ ಅವರ ಅಕೌಂಟಿಗೆ ಮತ್ತೊಂದು ಸಿನಿಮಾ ಸೇರ್ಪಡೆಯಾಗುತ್ತಾ? ಇದಕ್ಕೆ ಪ್ರೇಮ್ ಅವರು ಆಕ್ಷನ್ ಕಟ್ ಹೇಳಲಿದ್ದಾರಾ? ಅವರ ಪತ್ನಿ ರಕ್ಷಿತಾ ಅವರು ಬಂಡವಾಳವನ್ನ ಸುರಿಯಲಿದ್ದಾರಾ? ಪ್ರಶ್ನಾರ್ಥಕ. ಅದೇನೇ ಇರಲಿ, ಆ ಕಡೆ ದರ್ಶನ್ ಅವರು ಡೆವಿಲಲ್ಲಿ ಬ್ಯುಸಿಯಾದ್ರೆ ಈ ಕಡೆ ಪ್ರೇಮ್ ಅವರು ಕೇಡಿ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಕೆವಿಎನ್ ಸಂಸ್ಥೆಯಿಂದ ಸಿನಿಮಾ ಬರಬಹುದು. ಜೊತೆಗೆ ರಕ್ಷಿತ್ ಅವರ ನಿರ್ಮಾಣದಲ್ಲಿ ಸಿನಿಮಾ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ನಮಸ್ಕಾರ. ದಿಢೀರಂತ ಈ ಸಿನಿಮಾ ಅನೌನ್ಸ್ ಆಗ್ತಾ ಇರೋದು ಯಾಕೆ? ಹಾಗಾದ್ರೆ ದಾನಯ್ಯ ಅವರ ಜೊತೆಗೆ ಯಾವಾಗ ಸಿನಿಮಾವನ್ನ ಮಾಡ್ತಾರೆ ಅಂತ ಕೇಳಿದ್ರೆ, ಇಲ್ಲ, ಇವೆಲ್ಲ ಸುಳ್ಳು, ನಾವು ದರ್ಶನ್ ಅವರ ಜೊತೆಗೆ ಸಿನಿಮಾವನ್ನ ಮಾಡ್ತೀವಿ ಅಂತ ಹೇಳಿದ್ದರಿಂದಾಗಿ ಪ್ರೇಮ್ ಅವರ ಜೊತೆಗೆ ದರ್ಶನ್ ಅವರು ಆಂಜನೇಯ ಅನ್ನುವ ಸಿನಿಮಾವನ್ನ ಮಾಡ್ತಾರೆ ಎನ್ನುವ ಮಾತುಗಳು ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು.